gudibande ತಾಲ್ಲೂಕಿನ ellodu ಗ್ರಾಮದ ಶ್ರೀ ಕೂರ್ಮಗಿರಿ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕ್ಷೇತ್ರದ ಇತಿಹಾಸದಲ್ಲೇ ಮೊದಲ ಬಾರಿಗೆ mahashivaratri ಕಾರ್ಯಕ್ರಮವನ್ನು ನೂತನವಾಗಿ ಪ್ರತಿಷ್ಠಾಪನೆಗೊಂಡಿದ್ದ ಶಿವಲಿಂಗಕ್ಕೆ ಶಾಸ್ತ್ರೋಕ್ತವಾಗಿ ಹೋಮ ಹವನ ಸಮೇತ ನೆರವೇರಿಸಲಾಯಿತು.
ಮಹೇಶ್ವರಾಯ ಸ್ವಾಹ.
ಓಂ ನಮೋ ಶಿವಾಯ ಚ ಶಿವತರಾಯ ಚ ಸ್ವಾಹ.
ಓಂ ನಮಃ ಶ್ರೀತ್ಯಾದಿಕುಂಜಾಯ ಸ್ವಾಹ.
ಓಂ ನಮೋ ಪಾರ್ಯಾಯ ಚ ವಾರ್ಯಾಯ ಚ ಸ್ವಾಹ.
ಓಂ ನಮಃ ಪ್ರತರಣಾಯ ಗೋತರಣಾಯ ಸ್ವಾಹ.
ಓಂ ನಮೋ ಆತರ್ಯಾಯ ಚ ಓಲಾದ್ಯಾಯ ಚ ಸ್ವಾಹ.
ಓಂ ನಮಃ ಕೃಷ್ಣಾಯ ಭೈರ್ಯಾಯ ಸ್ವಾಹ.
ಓಂ ನಮೋ ಸೀಕತ್ಯಾಯ ಚ ಪ್ರಹ್ಯಾಯ ಚ ಸ್ವಾಹ.
ಓಂ ನಮಃ ಹಿರಣ್ಯಾಯ ಪ್ರವೃತ್ಯಾಯ ಸ್ವಾಹ.
ಓಂ ನಮೋ ಕಿಗುಂಶಿಲಾಯ ಚ ಕ್ಷೀಣಾಯ ಚ ಸ್ವಾಹ.
ಓಂ
ಮೂಲತಃ ಇದು ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕ್ಷೇತ್ರ ಹಾಗೂ ಶಿವನಾರಾಯಣರ ಸಂಗಮ ಕ್ಷೇತ್ರ. ಇಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶಿವಲಿಂಗಕ್ಕೆ ಇಂದು ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಓಂ ನಮೋ ಶೂರ್ಯಾಯ ಚ ಭಿಂದ್ಯಾಯ ಚ ಸ್ವಾಹ.
ಸ್ವಾಹ. ಓಂ ನಮೋ ವರ್ಮಣೇ ಚ ವರೂದಿನೇ ಚ ಸ್ವಾಹ.
ಓಂ ನಮೋ ಬಿಲ್ವಿನೇ ಚ ಕವಚನೆ ಚ ಸ್ವಾಹ.
ಓಂ ನಮಃ ಶ್ರುತಾಯ ಚ ಶ್ರುತಸೇನಾಯ ಚ ಸ್ವಾಹ.
ಓಂ ನಮೋ ದುಂದುಭ್ಯಾಯ ಚ ಚಾಹನ್ಯಾಯ ಚ ಸ್ವಾಹ.
ಓಂ ನಮೋ ಕೃಷ್ಣವೇನ ಪ್ರಭುಷಾಯ ಚ ಸ್ವಾಹ.
ಓಂ ನಮೋ ಧೂತಾಯ ಚ ಪ್ರಹಿತಾಯ ಚ ಸ್ವಾಹ.
ಶ್ರೀ ವೇದಬ್ರಹ್ಮಶ್ರೀ ಮಂಕಾಲ ಜ್ವಾಲಾ ಪ್ರಸಾದ್ ಶರ್ಮಾ ಮತ್ತು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸಿ ಪಿ ಸೂರ್ಯಪ್ರಕಾಶ್ ರವರ ನೇತೃತ್ವದಲ್ಲಿ ಸೇವಾಕರ್ತರಾದ why we Yashwant Reddy ಹಾಗೂ ಅನಂತಪುರದ ನಿವಾಸಿಗಳಾದ ಮುಡಿಯಂ ಸುಬ್ರಹ್ಮಣ್ಯ ಶೆಟ್ಟಿರವರ ಸಹಕಾರದಿಂದ ಈ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.